ಹಾಸಿನಿ ಪಟ್ಟಣದಲ್ಲಿ ಹೋಟೆಲ್ ನಡೆಸ್ತಾ ಇದ್ಲು. ಆ ಹೋಟೆಲಲ್ಲಿರುವ ಬಿರಿಯಾನಿ ಅಂದ್ರೆ ಎಲ್ಲರಿಗೂ ಕೂಡ ತುಂಬಾ ಇಷ್ಟ. ಅಲ್ಲಿ ಬರುವ ಎಲ್ಲ ಕಸ್ಟಮರ್ ಬಿರಿಯಾನಿ ತಿನ್ನದೆ ಅಲ್ಲಿಂದ ಹೋಗುವುದೇ ಇಲ್ಲ. ಮೇಡಮ್, ನಾನು ಇಷ್ಟು ರುಚಿಯಾದ ಬಿರಿಯಾನಿನ ಇದುವರೆಗೂ ಎಲ್ಲೂ ಕೂಡ ತಿನ್ಲೇ ಇಲ್ಲ. ನೀವು ಈ ಬಿರಿಯಾನಿನ ಹೇಗೆ ತಯಾರಿಸ್ತೀರಾ ಹೇಳಿ? ಹೀಗೆ ಒಬ್ಬ ಕಸ್ಟಮರ್ ಆಸಿನಿಯನ್ನು ಕೇಳಿದಾಗ ಹಾಸಿನಿ ನಗುತ್ತಾ, ಇದು ನಮ್ಮ ವ್ಯಾಪಾರದ ಸೀಕ್ರೆಟ್ ಕಣ್ರಿ, ಇದ್ನ ನಾನೋಗಿ ಹೊರಗಡೆ ಹೇಳಿದ್ರೆ ಎಲ್ಲರೂ ಕೂಡ ಅದೇ ರೀತಿ ಮಾಡ್ತಾರಲ್ವಾ? ಆಗ ನಮ್ಮ ಹೋಟೆಲಲ್ಲಿ ಮಾಡುವ ಬಿರಿಯಾನಿಗೆ ಏನ್ ಸ್ಪೆಷಲ್ ಇರುತ್ತೆ ಹೇಳಿ? ಅದಕ್ಕೇನೆ ನಾವು ನಮ್ಮ ಬಿರಿಯಾನಿ ರೆಸಿಪಿನ ಯಾರಿಗೂ ಹೇಳಲ್ಲ ಹಾಗೆ ಹೇಳಿದ್ಲು. ಹೀಗೆ ಎಷ್ಟು ಕೇಳಿದ್ರೂ ಅವಳ ಬಿರಿಯಾನಿ ರಹಸ್ಯವನ್ನು ಹೇಳಲಿಲ್ಲ ಹಾಸಿನಿ. ಹೀಗೆ ಅವಳ ಹೋಟೆಲ್ ತುಂಬಾ ಕಡಿಮೆ ಸಮಯದಲ್ಲಿ ತುಂಬಾ ದೊಡ್ಡದಾಗಿ ಬೆಳೆಯಿತು. ಹಾಸಿನಿಯ ಅಕ್ಕ ವೆಣ್ಣಿಲ ಮಾತ್ರ ತನ್ನ ಸ್ವಂತ ಗ್ರಾಮದಲ್ಲಿ ಹೊಲದ ಕೆಲ್ಸನ ಮಾಡ್ತಾ ಇದ್ಲು. ಎಲ್ಲರಿಗೂ ತನ್ನ ತಂಗಿಯ ಹೆಮ್ಮೆಯನ್ನು ಹೇಳ್ತಾ ಇದ್ಲು. ಏನೇ ವೆಣ್ಣಿಲ, ನಿನ್ ತಂಗಿ ದೊಡ್ಡ ಹೋಟೆಲ್ನ ಇಟ್ಕೊಂಡು ಒಳ್ಳೆ ಹಣ ಸಂಪಾದನೆ ಮಾಡ್ತಾ ಇದ್ದಾಳೆ ಅಂತ ಕೇಳ್ದೆ. ಹೌದು ಕಣೆ, ನಿನಗೇನೆ ಈ ವಿಷಯ ತುಂಬಾ ಲೇಟಾಗಿ ಗೊತ್ತಾಗಿದ್ದು. ನಿಜವಾಗ್ಲೂ ನನ್ ತಂಗಿ ಹೋಟೆಲ್ ಪಟ್ನದಲ್ಲಿ ತುಂಬಾ ದೊಡ್ಡ ಹೋಟೆಲ್ ಗೊತ್ತಾ? ಅವಳು ಮಾಡಿದ ಬಿರಿಯಾನಿಯನ್ನು ತಿನ್ನಲು ಎಷ್ಟೋ ಜನ ಪೈಪೋಟಿ ಮಾಡ್ಕೊಂಡ್ ಬರ್ತಾರೆ. ಅವಳ ಕೈ ಊಟನ ತಿನ್ನೋದು ಅದೃಷ್ಟ ಅನ್ಕೊಂಡಿದ್ದಾರೆ. ಹೀಗೆ ತಿಳಿದವರಿಗೆ, ತಿಳಿಯದೇ ಇರುವವರಿಗೆ, ಗೊತ್ತಿರುವವರಿಗೆ, ಎದುರಲ್ಲಿ ಬರುವವರಿಗೆ ಮತ್ತೆ ಮತ್ತೆ ಹೇಳ್ತಾನೇ ಇದ್ಲು. ಚಿಕ್ಕಪ್ಪ, ನಿಮ್ಗೆ ಈ ವಿಷಯ ಗೊತ್ತಾ? ಪಟ್ನದಲ್ಲಿ ನನ್ ತಂಗಿ ಅವಳ ಹೋಟೆಲಲ್ಲಿ. ಅಮ್ಮ ವೆಣ್ಣಿಲಾ, ಪಟ್ನದಲ್ಲಿ ನಿನ್ ತಂಗಿ ನಡೆಸುವ ಹೋಟೆಲ್ ತುಂಬಾ ದೊಡ್ಡ ಹೋಟೆಲ್. ಅಲ್ಲಿ ಅವಳ ಅಡುಗೆ ಅಂದ್ರೆ ಇಷ್ಟ ಇಲ್ದೇ ಇರೋರು ಯಾರೂ ಇಲ್ಲ. ಅವಳು ಮಾಡ್ಕೊಡುವ ಬಿರಿಯಾನಿ ತಿನ್ನಕ್ಕೆ ಎಲ್ಲರೂ ಹೊಡೆದಾಡ್ಕೊಂಡ್ ಬರ್ತಾರೆ. ಇದೇನಾ ಅಮ್ಮ ನೀನ್ ಹೇಳಕ್ ಬಂದಿದ್ದು? ಹೌದು ಚಿಕ್ಕಪ್ಪ, ನಿಮ್ಗೆ ಮೊದ್ಲೇ ಗೊತ್ತಾ? ಅಮ್ಮ ವೆಣ್ಣಿಲಾ, ನೀನ್ ಹೋಗುವಾಗ ನಾನು ದಾರಿಯಲ್ಲಿ ಬರೋದು, ನೀನ್ ನನ್ ಜೊತೆ ಹೇಳೋದು, ಇದುವರೆಗೂ ನೀನು ನನ್ ಜೊತೆ ಒಂದ್ ನೂರ್ ಸಲ ಹೇಳಿದೀಯಾ. ಸಾಕಮ್ಮ, ಇನ್ ಮುಂದೆ ನಾನು ಈ ದಾರಿಯಲ್ಲಿ ಬರೋದೇ ಇಲ್ಲ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ. ಹೀಗೆ ತುಂಬಾ ಜನರಿಗೆ ಹೇಳಿದ ವಿಷಯವನ್ನು ಮತ್ತೆ ಮತ್ತೆ ಹೇಳ್ತಾ ಇದ್ಲು ವೆಣ್ಣಿಲಾ. ಹೀಗೆ ಸ್ವಲ್ಪ ದಿನ ಕಳೆಯಿತು. ಒಂದು ದಿನ ವೆಣ್ಣಿಲಾನ ಗೆಳತಿಯಾದ ಪೂಜಾ ಅವಳ ಬಳಿ ಬಂದ್ಲು. ಏನೇ ವೆಣ್ಣಿಲಾ, ಏನ್ ಮಾಡ್ತಿದ್ದೀಯಾ? ಏನೂ ಇಲ್ಲ ಕಣೆ. ಸರಿ, ನಿಂಗೊಂದ್ ವಿಷಯ ಗೊತ್ತಾ? ಪಟ್ನದಲ್ಲಿ ನನ್ ತಂಗಿ ನಡೆಸ್ತಾ ಇರುವ ಹೋಟೆಲ್ ಮೊದ್ಲ ಸ್ಥಾನವನ್ನು ಪಡ್ಕೊಂಡಿದೆ ಅಂತೆ. ಅಯ್ಯೋ ಸಾಕು ಕಣೆ, ನಿಲ್ಸು ನೀನು ನಿನ್ ತಂಗಿಯ ಪುರಾಣ. ನಂಗೊಂದು ಸಂದೇಹ, ನಿನಗೆ ನಿನ್ ತಂಗಿ ಮೇಲೆ ಇಷ್ಟೊಂದು ಪ್ರೀತಿ ಇದೆ, ಇವಾಗ ನಿನ್ ತಂಗಿ ಅಷ್ಟು ದೊಡ್ಡ ಹೋಟೆಲ್ನ ನಡೆಸ್ತಾ ಇದ್ದಾಳೆ, ಮತ್ತ್ಯಾಕೆ ಕಣೆ ಅವಳು ಒಂದ್ಸಲನೂ ನಿನ್ನ ಅಲ್ಲಿ ಕರ್ಕೊಂಡೇ ಹೋಗಿಲ್ಲ? ಹೀಗೆ ಕೇಳಿದ್ಲು ಪೂಜಾ. ಆ ಮಾತನ್ನು ಕೇಳಿ ವೆಣ್ಣಿಲ ಆಲೋಚನೆ ಮಾಡಿ ಸ್ವಲ್ಪ ಸಮಯದ ನಂತರ, ನೀನು ಏನ್ ಮಾತಾಡ್ತಿದ್ಯಾ ವೆಣ್ಣಿಲಾ? ನನ್ ತಂಗಿಗೆ ನನ್ನ ಕರ್ಕೊಂಡೋಗಕ್ಕೆ ಎಲ್ಲಿದೆ ಸಮಯ ಹೇಳು? ಅವಳು ನನ್ನ ಎರಡ್ ಮೂರ್ ಬಾ ಅಂತ ಹೇಳಿದ್ಲು, ಆದ್ರೆ ನಾನೇ ಹೋಗಿಲ್ಲ.
ಹೀಗೆ ಸುಳ್ಳು ಹೇಳಿದ್ಲು. ಆನಂತರ ವೆಣ್ಣಿಲ ಪೂಜಾ ಮತ್ತೆ ಕೇಳ್ತಾಳೆ ಅಂತ ಅವಳನ್ನ ಅಲ್ಲಿಂದ ಕಳಿಸ್ಬಿಟ್ಲು. ಆನಂತರ ವೆಣ್ಣಿಲ ಆಲೋಚನೆ ಮಾಡಿದ್ಲು. ಹೌದು, ವೆಣ್ಣಿಲ ಹೇಳಿದ್ ಕೂಡ ನಿಜ ತಾನೆ? ಇದುವರೆಗೂ ನನ್ ತಂಗಿ ನನ್ನ ಒಂದ್ಸಲ ಕೂಡ ಅಲ್ಲಿ ಕರ್ದೇ ಇಲ್ಲ, ಯಾಕೆ? ಹೀಗೆ ಆಲೋಚನೆ ಮಾಡ್ತಾ ಇದ್ದಾಗ ವೆಣ್ಣಿಲನಿಗೆ ಅವಳ ತಂಗಿಯಿಂದ ಕಾಲ್ ಬಂತು. ಹಲೋ ತಂಗಿ, ಹೇಗಿದ್ಯಮ್ಮ? ಚೆನ್ನಾಗಿದ್ದೀಯಾ? ಅಲ್ಲಿ ಕೆಲ್ಸ ಎಲ್ಲ ಚೆನ್ನಾಗಿ ನಡೀತಾ ಇದೀಯಾ? ನೀನ್ ಸಂತೋಷವಾಗಿ ತಾನೇ ಇದ್ದೀಯಾ? ಅಕ್ಕ, ನಾನಿಲ್ಲಿ ಹೇಗಿದ್ದೀನಿ, ಏನ್ ಮಾಡ್ತಾ ಇದ್ದೀನಿ, ಏನ್ ತಿಂತಿದ್ದೀನಿ ಅಂತ ನಿಂಗ್ ಗೊತ್ತಾಗ್ಬೇಕಂದ್ರೆ ನಾಳೆ ನೀನಿಲ್ಲಿಗೆ ಬರ್ಬೇಕು. ಹಾಗೆ ಹೇಳಿದಾಗ ವೆಣ್ಣಿಲ ಸಂತೋಷ ಪಟ್ಕೊಂಡು ಬರ್ತೀನಿ ಅಂತ ಹೇಳಿದ್ಲು. ಮರುದಿನ ವೆಣ್ಣಿಲ ಅವಳ ತಂಗಿಯ ಬಳಿಗೆ ಹೋದ್ಲು. ಅಲ್ಲಿ ಅವಳ ತಂಗಿಯ ಹೋಟೆಲನ್ನು ನೋಡಿ ತುಂಬಾ ಆಶ್ಚರ್ಯ ಪಡುತ್ತಾ ಕಣ್ಣನ್ನು ದೊಡ್ಡದು ಮಾಡಿ ನೋಡಿದ್ಲು. ತಂಗಿ, ನಿನ್ನ ಹೋಟೆಲ್ ಇಷ್ಟು ದೊಡ್ಡದಾ? ಇದ್ನ ನೋಡುವಾಗ ನಮ್ಮ ಊರು ಇದ್ದ ಹಾಗೆ ಇದೆ. ಅಕ್ಕ, ನೀನು ಒಳಗೆ ಬಂದು ನೋಡು, ಆಗ ಇನ್ನಷ್ಟು ಆಶ್ಚರ್ಯ ಪಡ್ತೀಯ. ಹೀಗೆ ಹಾಸಿನಿ ವೆಣ್ಣಿಲನ ಹೋಟೆಲ್ ಒಳಗೆ ಕರ್ಕೊಂಡೋಗಿ ಹೋಟೆಲ್ನ ಎಲ್ಲ ಕಡೆ ಸುತ್ತಿ ತೋರ್ಸಿದ್ಲು. ಹಬ್ಬ ತಂಗಿ, ಈ ಹೋಟೆಲ್ ಒಳಗೆ ಸುತ್ತಾಡಿ ಸುತ್ತಾಡಿ ನಂಗೆ ಕಾಲೇ ನೋವಾಗ್ತಿದೆ. ನನಗೆ ಹೊಟ್ಟೆ ತುಂಬಾ ಹಸಿತಾ ಇದೆ, ನಿನ್ನ ಕೈಯಾರೆ ಮಾಡಿದ ಬಿರಿಯಾನಿ ಕೊಡ್ತೀಯಾ? ಹಾಗೆ ಕೇಳಿದಾಗ ಹಾಸಿನಿ ತಾನೇ ಸ್ವತಃ ಹೋಗಿ ತನ್ನ ಕೈಯಾರೆ ಮಾಡಿದ ಬಿರಿಯಾನಿಯನ್ನು ತಂದ್ಕೊಟ್ಲು. ವೆಣ್ಣಿಲ ಬಿರಿಯಾನಿಯನ್ನು ಬಾಯಲ್ಲಿ ಇಡ್ತಾ ಇದ್ದಾಗನೇ, ಹಾಸಿನಿ, ಈ ಬಿರಿಯಾನಿಯಲ್ಲಿ ಏನ್ ಮಿಕ್ಸ್ ಮಾಡಿದೀಯಾ? ಹೀಗೆ ಆಶ್ಚರ್ಯದಿಂದ ಕೇಳಿದಾಗ ಹಾಸಿನಿ, ಎಲ್ಲಾರೂ ಇದ್ನನ್ನೇ ಕೇಳ್ತಾರಕ್ಕ, ನೀನು ನನ್ನ ಸ್ವಂತ ಅಕ್ಕ ಆದ್ರೂ ಕೂಡ ನನ್ನ ವ್ಯಾಪಾರದ ರಹಸ್ಯನ ನಾನ್ ಹೇಳೋದಿಲ್ಲ, ಹೀಗೆ ಸಾಧಾರಣವಾಗಿ ಹೇಳಿದ್ಲು. ಅದಲ್ಲ ತಂಗಿ, ಆದ್ರೆ ಈ ಬಿರಿಯಾನಿ ಮಾತ್ರ ಇವತ್ತದಲ್ಲ, ಹಾಗೇನೆ ಇದ್ರಲ್ಲಿ ಹಾಕಿರುವ ಯಾವ ವಸ್ತು ಕೂಡ ಒಳ್ಳೇದಲ್ಲ. ಆ ಮಾತನ್ನು ಕೇಳಿ ಹಾಸಿನಿ ಗೊಂದಲದಿಂದ, ಅಕ್ಕ, ಈ ವಿಷಯ ನಿನ್ಗೇಗಕ್ಕ ಗೊತ್ತಾಯ್ತು? ಈ ಬಿರಿಯಾನಿನ ನಾನೇ ತಿಂದ್ರೂ ಕೂಡ ಇದ್ನ ನಾನು ಕಂಡಿಡಿತಾ ಇರ್ಲಿಲ್ಲ, ಆದ್ರೆ ನೀನೇಗೆ ಕಂಡಿಡ್ದೆ? ನೀನು ಚಿಕ್ಕವಳಾಗಿ ಇದ್ದಾಗಿಂದ ನಿನಗೆ ಅಡುಗೆನ ಹೇಳ್ಕೊಟ್ಟವಳೆ ನಾನು, ನನಗೇ ಗೊತ್ತಿಲ್ವಾ? ನೀನಿಲ್ಲಿ ಏನೋ ತಪ್ಪು ಮಾಡ್ತಿದ್ಯಾ ಕಣೆ, ಅದ್ನ ಬೇಗ ಬದ್ಲಾಯಿಸ್ಕೋ. ಅಕ್ಕ, ಇಲ್ಲಿ ಎಲ್ಲ ಹೋಟೆಲಲ್ಲೂ ಹೀಗೆ ಇರುತ್ತೆ, ನೀನೇನು ಚಿಂತೆ ಮಾಡ್ಬೇಡ, ಹೀಗೆ ಸಮಾಧಾನ ಹೇಳಿದ್ಲು. ತಂಗಿ, ನಾನು ಇನ್ನೂ ಇಲ್ಲಿರೋದಿಲ್ಲ, ನಾನು ಊರಿಗೋಗ್ತೀನಿ. ಹೀಗೆ ಹೇಳಿ ವೆಣ್ಣಿಲ ಅಲ್ಲಿಂದ ಊರಿಗೆ ಬಂದ್ಲು. ಊರಿನಿಂದ ಬಂದ ನಂತರ ಅವಳ ತಂಗಿಯ ವಿಷಯವನ್ನು ಅವಳು ಯಾರ್ ಜೊತೆನೂ ಹೇಳ್ಕೊಳ್ಳೇ ಇಲ್ಲ. ಅದನ್ನು ನೋಡಿ ಎಲ್ಲರೂ ಆಶ್ಚರ್ಯಪಟ್ರು. ವೆಣ್ಣಿಲ, ನಿನ್ನ ತಂಗಿ ಹತ್ರ ಹೋಗಿ ಬಂದ್ಮೇಲೆ ಏನು ಅವಳ ಪುರಾಣನ ಮಾತಾಡ್ತಾನೇ ಇಲ್ಲ? ಏನಿಲ್ಲ ಕಣೆ, ಹೀಗೆ ಮಾತನ್ನು ಬದ್ಲಾಯಿಸ್ತಾ ಇದ್ಲು. ಸ್ವಲ್ಪ ದಿನಗಳ ನಂತರ ಹಾಸಿನಿ ಹೋಟೆಲಿಗೆ ಫುಡ್ ಟೆಸ್ಟಿಂಗ್ ಮಾಡುವ ಆಫೀಸರ್ಸ್ ಬಂದಿದ್ರು. ಅವರು ಹಾಸಿನಿ ಹೋಟೆಲಲ್ಲಿರುವ ಫುಡ್ನ ಟೆಸ್ಟ್ ಮಾಡಿದ್ರು. ಸರ್, ಏನ್ ಸರ್, ಏನಾಯ್ತು? ನನ್ನ ಫುಡ್ನ ಯಾಕೆ ಚೆಕ್ ಮಾಡ್ತಿದ್ದೀರಾ?
ಮೇಡಮ್, ನಾವು ಈ ಸಿಟಿಯಲ್ಲಿರುವ ಎಲ್ಲ ಫುಡ್ನ ಚೆಕ್ ಮಾಡ್ತಾ ಇದ್ದೀವಿ. ನಿಮ್ಮ ಹೋಟೆಲಲ್ಲಿ ಫುಡ್ ತುಂಬಾ ಚೆನ್ನಾಗಿಲ್ಲ. ನೀವು ಕ್ವಾಲಿಟಿ ಐಟಮ್ಸ್ನ, ಕ್ವಾಲಿಟಿ ಆಯಿಲ್ನ ಉಪಯೋಗ ಮಾಡೋದಿಲ್ಲ ಅಂತ ಕಂಪ್ಲೇಂಟ್ ಬಂದಿದೆ. ಸರ್, ನೀವೇನೋ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ನಮ್ಮ ಹೋಟೆಲಲ್ಲಿ ಆ ರೀತಿ ಯಾವುದು ನಡೆಯೋದಿಲ್ಲ ಸರ್. ಆ ವಿಷಯ ಹೇಳ್ಬೇಕಾಗಿರೋದು ನಾವು. ಹೀಗೆ ಹಾಸಿನಿ ಎಷ್ಟು ಹೇಳಿದ್ರೂ ಕೂಡ ಅವಳ ಹೋಟೆಲನ್ನು ಚೆಕ್ ಮಾಡಿದಾಗ ಫ್ರಿಜ್ಜಲ್ಲಿ ಒಂದು ವಾರದಿಂದ ಇರುವ ಬಿರಿಯಾನಿ ಮತ್ತು ಚಿಕನ್ ಅನ್ನು ನೋಡಿದ್ರು. ಅದು ಮಾತ್ರ ಅಲ್ಲದೆ ತುಂಬಾ ಕಡಿಮೆ ಬೆಲೆಗೆ ಸಿಗುವಂತಹ ವಸ್ತುಗಳನ್ನು ಉಪಯೋಗ ಮಾಡ್ತಾ ಇದ್ದಾಳೆ ಅಂತ, ಬಿರಿಯಾನಿ ತುಂಬಾ ಚೆನ್ನಾಗಿ ಕಾಣ್ಬೇಕು ಅಂತ ಏನೇನೋ ಕಲರ್ ಮಿಕ್ಸ್ ಮಾಡ್ತಾ ಇದ್ದಾಳೆ ಅಂತ ಗೊತ್ತಾಯ್ತು. ಮೇಡಮ್, ಈ ಹೋಟೆಲಲ್ಲಿ ನೀವು ಫುಡ್ನ ತುಂಬಾ ಡೇಂಜರ್ ಆಗಿ ತಯಾರಿಸ್ತಿದ್ದೀರಾ ಅಂತ ನಿಮ್ ಹೋಟೆಲ್ನ ಸೀಸ್ ಮಾಡ್ತಿದ್ದೀವಿ. ಹಾಗೆ ಹೇಳಿ ಹೋಟೆಲ್ನ ಸೀಸ್ ಮಾಡಿದ್ರು. ಹೀಗೆ ಹಾಸಿನಿ ಏನ್ ಮಾಡೋದು ಅಂತ ಗೊತ್ತಾಗದೆ ಅಕ್ಕನ ಬಳಿ ಬಂದ್ಲು. ಈ ವಿಷಯ ಊರಿನ ಜನರಿಗೆಲ್ಲ ಗೊತ್ತಾಗಿ ಎಲ್ಲರೂ ಅಕ್ಕ ತಂಗಿನ ಬೈತಾ ಇದ್ರು. ಆಗ ಹಾಸಿನಿ ಸತ್ತೋಗೋಣ ಅಂತ ತೀರ್ಮಾನ ಮಾಡಿದ್ಲು. ಈ ರೀತಿ ಸಣ್ಣ ವಿಚಾರಕ್ಕೆ ಸಾಯ್ತೀನಿ ಅಂದ್ರೆ ಹೇಗೆ? ಇಂಥ ಸಮಯದಲ್ಲಿ ನಾವ್ ಯಾರು ಅಂತ ಎಲ್ರಿಗೂ ತಿಳಿಯುವ ಹಾಗೆ ಮಾಡ್ಬೇಕು. ಬಾ, ನಾನ್ ನಿನ್ಗೆ ಬಿರಿಯಾನಿಯ ರುಚಿ ತೋರಿಸ್ತೀನಿ. ಹೀಗೆ ವೆಣ್ಣಿಲ ಕಲರ್ ಮತ್ತು ರುಚಿಗೋಸ್ಕರ ಯಾವ ವಸ್ತುವನ್ನು ಕೂಡ ಉಪಯೋಗ ಮಾಡದೆ ಬಿರಿಯಾನಿನ ಮಾಡಿ ತೋರ್ಸುದ್ಲು. ತಂಗಿ, ಈ ಬಿರಿಯಾನಿನ ತಿಂದು ನೋಡು, ಹೇಗಿದೆ ಅಂತ ಹೇಳು. ಆ ಬಿರಿಯಾನಿಯನ್ನು ಬಾಯಲ್ಲಿ ಇಡ್ತಾ ಇದ್ದಾಗನೇ ಹಾಸಿನಿ ತುಂಬಾನೇ ಆಶ್ಚರ್ಯಪಟ್ಲು. ಅಕ್ಕ, ನಿಜವಾಗ್ಲೂ ಈ ಬಿರಿಯಾನಿ ಎಷ್ಟು ಚೆನ್ನಾಗಿದೆ ಅಂತ ಗೊತ್ತಾ? ಇಷ್ಟು ರುಚಿಯಾದ ಬಿರಿಯಾನಿನ ಇದುವರೆಗೂ ನಾನು ತಿನ್ಲೇ ಇಲ್ಲಕ್ಕ, ಹೇಗಕ್ಕ ಮಾಡ್ದೆ? ಹಾಗೆ ಕೇಳಿದಾಗ ಆಗ ವೆಣ್ಣಿಲ ಬಿರಿಯಾನಿನ ಕುಕ್ಕರಲ್ಲಿ ಹೇಗೆ ಮಾಡ್ದೆ ಅಂತ ಹೇಳಿದ್ಲು. ಅಕ್ಕ, ಇದೇ ರುಚಿಯಲ್ಲಿ ಸಿಟಿಯಲ್ಲಿ ನಾವು ಬಿರಿಯಾನಿ ಮಾಡಿದ್ರೆ ಹೇಗಿರುತ್ತೆ ಗೊತ್ತಾ? ಮತ್ತ್ಯಾಕೆ ಸಮಯನ ವ್ಯರ್ಥ ಮಾಡೋದು, ಬಾ ಪಟ್ಟಣಕ್ಕೆ ಹೋಗೋಣ. ಹಾಗೆ ಹೇಳಿದಾಗ ಹಾಸಿನಿ ಆಶ್ಚರ್ಯಪಟ್ಲು. ಹೀಗೆ ಸಿಟಿಗೆ ಹೋಗಿ ಅಕ್ಕ ತಂಗಿ ಇಬ್ರು ಕುಕ್ಕರ್ ಬಿರಿಯಾನಿ ಅಂತ ಬೋರ್ಡನ್ನು ಹಾಕಿ ಒಂದು ಕಡೆ ಬಿರಿಯಾನಿ ಮಾರಲು ಆರಂಭಿಸಿದ್ರು. ಆ ಬಿರಿಯಾನಿ ತಿಂದವರು ಎಲ್ರೂ ಆಶ್ಚರ್ಯಪಟ್ರು. ಸ್ವಲ್ಪ ದಿನದಲ್ಲೇ ಆ ಕುಕ್ಕರ್ ಬಿರಿಯಾನಿ ಫೇಮಸ್ ಆಯಿತು. ಸಣ್ಣ ಗುಡಿಸಲಿಂದ ಒಂದು ದೊಡ್ಡ ಶೆಡ್ಡಿಗೆ ಬದಲಾದ್ರು. ಹೋಟೆಲ್ ಹೀಗೇನೆ ಬೆಳೀತಾನೇ ಇತ್ತು. ಹೀಗೆ ಮತ್ತೆ ಫುಡ್ ಆಫೀಸರ್ ಬಂದು ಕುಕ್ಕರ್ ಬಿರಿಯಾನಿನ ಹೇಗೆ ಮಾಡ್ತಾ ಇದ್ದಾರೆ ಅಂತ ಚೆಕ್ ಮಾಡಿದ್ರು. ನೀವು ಯಾವ ರೀತಿಯ ಕೆಮಿಕಲ್ ಅನ್ನು ಮಿಕ್ಸ್ ಮಾಡದೆ ಇಷ್ಟು ಚೆನ್ನಾಗಿ ಬಿರಿಯಾನಿ ಮಾಡ್ತಾ ಇದ್ದೀರಾ ಅಂದ್ರೆ ನಂಬಕ್ಕೆ ಸಾಧ್ಯ ಆಗ್ತಿಲ್ಲ. ಹೀಗೆ ಅವರನ್ನು ಹೊಗಳಿದ್ರು. ಹೀಗೆ ಈ ವಿಷಯ ಎಲ್ಲರಿಗೂ ತಿಳಿದು ಈ ಬಿರಿಯಾನಿ ಫೇಮಸ್ ಆಗಿ ಎಲ್ಲರೂ ಇದೇ ಹೋಟೆಲಿಗೆ ಬಂದು ಬಿರಿಯಾನಿ ತಿನ್ನಲು ಆರಂಭಿಸಿದ್ರು. ಶ್ವೇತಳ ಗಂಡ ಗಿರೀಶ ಒಂದು ಸಣ್ಣ ಅಂಗಡಿಯನ್ನು ಇಟ್ಕೊಂಡು ಟೈಲರ್ ಕೆಲಸ ಮಾಡ್ತಾ ಇದ್ದ.
ಇದರಲ್ಲಿ ಬರುವ ಹಣದಲ್ಲಿ ತನ್ನ ಕುಟುಂಬವನ್ನು ಹಾಗೆ ತನ್ನ ತಮ್ಮನನ್ನು ಓದಿಸ್ತಾ ಇದ್ದ. ಅಣ್ಣ, ನೀನಿಷ್ಟು ಕಷ್ಟಪಟ್ಟು ನನ್ನನ್ನು ಬೆಳೆಸ್ತಾ ಇದ್ದೀಯಲ್ವಾ, ನಾನು ಒಳ್ಳೆ ಕೆಲ್ಸಕ್ಕೆ ಹೋಗಿ ನಿನ್ನ ಅತ್ತಿಗೆನ ತುಂಬಾ ಚೆನ್ನಾಗಿ ಖಂಡಿತವಾಗಿ ನೋಡ್ಕೊಳ್ತೀನಿ ಅಣ್ಣ. ಶ್ವೇತಾ ಅಜಯ್ಗೆ ಲಂಚ್ ಬಾಕ್ಸ್ ಅನ್ನು ಕೊಟ್ಟು ಅಜಯ್ ಜೊತೆ, ಅಯ್ಯೋ, ಯಾವಳಾದ್ರೂ ಒಬ್ಳು ನಿನಗೆ ಬರುವ ತನಕ ಮಾತ್ರ ನಮ್ಮ ಮೇಲೆ ಇಷ್ಟೊಂದು ಪ್ರೀತಿ ನಿನಗೆ. ಯಾವಳಾದ್ರೂ ಬಂದ್ರೆ ಆಮೇಲೆ ನಮ್ಮಿಬ್ಬರನ್ನ ಈ ಮನೆ ಬಿಟ್ಟು ಹೊರಗೆ ಕಳಿಸ್ಬಿಡ್ತೀಯಾ? ಅಣ್ಣ ನೋಡಣ್ಣ, ಅತ್ತಿಗೆ ಯಾವಾಗ್ಲೂ ಹೀಗೇನೆ ನನ್ನ ತಮಾಷೆ ಮಾಡೋದು. ನಾನು ಮೊದ್ಲೇ ಹೇಳಿದ್ದೀನಿ ತಾನೇ, ನನ್ನ ಲೈಫಲ್ಲಿ ಯಾವ ಹುಡುಗಿ ಬಂದ್ರೂ ಕೂಡ ನನಗೆ ಮೊದಲು ನೀವೇ, ಆ ನಂತರನೇ ಆ ಹುಡುಗಿ. ಸರಿ ಸರಿ ಆಯ್ತು ಕಣೋ, ಮೊದ್ಲು ಇದಾ ಈ ಹಣನ ತಗೊಂಡು ಭದ್ರವಾಗಿ ಹೋಗಿ ಬಾ. ಅಣ್ಣ, ಸಂಜೆ ನಾನು ನನ್ನ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ಬೇಕು ಅಂತಿದ್ದೀನಿ. ಹೀಗೆ ಅಜಯ್ ಗೊಣಗ್ತಾ ಇದ್ದ. ಲೇ, ನೀನು ಎಷ್ಟು ಗೊಣಗಿದ್ರೂ ಕೂಡ ನಾನು ನಿನ್ಗೆ ಯಾವಾಗ್ಲೂ ಇಷ್ಟೇ ಹಣವನ್ನು ಕೊಡೋದು. ಇವಾಗ ಕಾಲೇಜಿಗೆ ಹೋಗಿ ಬಾ. ಹೀಗೆ ಗಿರೀಶಂ ಮತ್ತೆ ಬಟ್ಟೆ ಹೊಲಿಯಲು ಆರಂಭಿಸಿದ. ಆಗ ಶ್ವೇತಾ ಅಡುಗೆ ಮನೆಯೊಳಗೆ ಹೋಗಿ ಡಬ್ಬಿಯಲ್ಲಿ ಕೂಡಿಟ್ಟ ಹಣವನ್ನು ತೆಗೆದುಕೊಂಡು ಬಂದು, ಅಜಯ್ ತಗೋ ಈ ಹಣವನ್ನು ತೆಗೆದುಕೊಂಡು ಹೋಗಿ ಸಂಜೆ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಿ ಭದ್ರವಾಗಿ ಬಾ. ನನ್ನ ಪ್ರೀತಿಯ ಅತ್ತಿಗೆ. ಅಜಯ್ ಶ್ವೇತಾ ಬಳಿಯಿಂದ ಹಣವನ್ನು ತೆಗೆದುಕೊಂಡು ತುಂಬಾ ಸಂತೋಷದಿಂದ ಕಾಲೇಜಿಗೆ ಹೊರಟ. ನಾನೇನು ನೋಡಿಲ್ಲ ಅಂತ ತಿಳ್ಕೋಬೇಡ, ಎಲ್ಲನೂ ನಾನ್ ನೋಡ್ದೆ. ನಾನವನಿಗೆ ಓದಕ್ಕೆ ದುಡ್ಡು ಕೊಟ್ರೆ ನೀನವನಿಗೆ ಖರ್ಚು ಮಾಡಕ್ಕೆ ಹಣ ಕೊಡ್ತೀಯಾ? ಸರಿಯಾಗಿದೆ. ಪಾಪ ಕಣ್ರಿ, ಅವನಿಗೂ ಕೂಡ ಸಣ್ಣ ಸಣ್ಣ ಸಂತೋಷ ಇರುತ್ತೆ ಅಲ್ವಾ? ನನ್ನ ಅಮ್ಮ ಇದ್ದಿದ್ರು ಕೂಡ ಅವನ್ನ ಇಷ್ಟು ಪ್ರೀತಿಯಿಂದ ನೋಡ್ಕೊಳ್ಳೋದಿಲ್ಲ ಶ್ವೇತಾ. ನಿನ್ನಂತ ಅತ್ತಿಗೆ ಸಿಕ್ಕಿರೋದು ಅವನ್ ಮಾಡಿರೋ ಪುಣ್ಯ. ಹಾಗೆ ಅಂದ್ರೆ ಹೇಗೆ? ನನ್ನಂತ ಹೆಂಡ್ತಿ ಸಿಕ್ಕಿರೋದು ನಿಮಗೆ ಮಾತ್ರ ಅದೃಷ್ಟ ಇಲ್ವಾ? ಯಾವ ಗಂಡ ಹೇಳ್ತಾನೆ ಕಣೆ, ಎಲ್ಲ ಹೆಂಡ್ತಿ ತನಗೆ ಸಿಕ್ಕಿರುವ ಭಾಗ್ಯ ಅಂತ. ಎಲ್ಲ ನನ್ನ ಹಣೆ ಬರಹ. ಏನು? ಹೀಗೆ ಶ್ವೇತಾ ಕೋಪದಿಂದ ಗಿರೀಶನ ಬಳಿ ಹೋದಾಗ, ಆ ಅದೇ ನೀನು ನನಗೆ ಸಿಕ್ಕಿರುವ ಒಂದು ದೊಡ್ಡ ದೇವತೆ ಅಂತ ಹೇಳಲಿಕ್ಕೆ ಬಂದೆ. ಸರಿಯಾಗಿ ಮಾತು ಬದಲಾಯಿಸ್ತೀರಾ? ಹೀಗೆ ಅವರೆಲ್ಲರೂ ತುಂಬಾ ಸಂತೋಷವಾಗಿ ಇದ್ರು. ಹೀಗೆ ಸ್ವಲ್ಪ ದಿನಗಳು ಕಳೆದಂತೆ ಅಜಯ್ ಓದನ್ನು ಮುಗಿಸಿ ಒಂದು ಒಳ್ಳೆ ಕೆಲಸಕ್ಕೆ ಸೇರಿಕೊಂಡ. ರೀ, ಅಜಯ್ ಓದೆಲ್ಲ ಮುಗ್ಸಿ ಆಯ್ತು, ಒಳ್ಳೆ ಕೆಲ್ಸಕ್ಕೂ ಸೇರ್ಕೊಂಡ. ಇವಾಗ ಅವನಿಗೆ ಒಂದು ಒಳ್ಳೆ ಸಂಬಂಧ ನೋಡಿ ಮದ್ವೆ ಮಾಡೋಣ ರೀ. ಯಾಕೆ ಅಷ್ಟು ಬೇಗ ಅವನ್ ಕತ್ ಕುಯ್ಬೇಕಾ? ಸ್ವಲ್ಪ ದಿನ ಎಂಜಾಯ್ ಮಾಡ್ಲಿ ಬಿಡು.
ಹಬ್ಬ, ಯಾವಾಗ ನೋಡಿದ್ರೂ ನಿಮಗೆ ಜೋಕೆ. ಅವನ್ ಜೀವನ ಚೆನ್ನಾಗಿರ್ಬೇಕು ಅಂತ ಒಂದು ಅತ್ತಿಗೆಯಾಗಿ ನಾನ್ ಯೋಚನೆ ಮಾಡ್ತಿದ್ದೀನಿ. ಆದ್ರೆ ಅಣ್ಣನಾಗಿ ನೀವು ಒಳ್ಳೆ ಗೊರ್ಕೆ ಹೊಡ್ಕೊಂಡ್ ನಿದ್ರೆ ಮಾಡ್ತಿದ್ದೀರಾ. ಎದ್ದೇಳ್ರಿ. ಏನೇ ನಿನ್ ಗೋಳು, ಸ್ವಲ್ಪೊತ್ತು ಆರಾಮವಾಗಿ ನಿದ್ರೆ ಮಾಡಕ್ ಬಿಡಲ್ವಾ? ಅದಲ್ಲ ಕಣ್ರಿ, ನಿಮ್ಮಮ್ಮ ಇದ್ದಿದ್ರೆ ಅಜಯ್ಗೆ ಇಷ್ಟೊತ್ತಿಗೆ ಮದ್ವೆ ಮಾಡಿರಲ್ವಾ? ಶ್ವೇತಾ ಮಾತನ್ನು ಕೇಳಿ ಗಿರೀಶ ಸ್ವಲ್ಪ ಸಮಯ ಆಲೋಚನೆ ಮಾಡಿ, ಸರಿ ಕಣೆ, ನೀನು ಹೇಳಿದ ಹಾಗೇನೆ ಅವನಿಗೆ ಸಂಬಂಧ ಹುಡ್ಕೋಣ. ಶ್ವೇತಾ ತುಂಬಾ ಸಂತೋಷಪಟ್ಟು ಮರುದಿನದಿಂದಲೇ ಅಜಯ್ಗೆ ಸಂಬಂಧವನ್ನು ಹುಡುಕ್ತಾ ಇದ್ಲು. ಆದ್ರೆ ಅಜಯ್ಗೆ ಎಷ್ಟು ಹುಡುಗಿ ನೋಡಿದ್ರೂ ಅವನಿಗೆ ಇಷ್ಟನೇ ಆಗ್ಲಿಲ್ಲ. ಏನ್ರಿ ಏನ್ರಿ ಇದು, ನಿನ್ ತಮ್ಮನ್ಗೆ ಎಷ್ಟು ಹುಡುಗಿರ್ನ ನೋಡಿದ್ರಿ, ಯಾವ ಹುಡುಗಿನ ನೋಡಿದ್ರು ಕೂಡ ಇಷ್ಟ ಇಲ್ಲ ಅಂತ ಹೇಳ್ತಾನೆ. ಶ್ವೇತಾ, ನೀನು ಅಜಯ್ಗೆ ಎಷ್ಟು ಹುಡುಗಿನ ನೋಡಿದ್ರೂ ಒಂದು ಹುಡುಗಿನ ಮರ್ತೇ ಬಿಟ್ಟೆ. ಹೌದಾ? ಯಾವ ಹುಡುಗಿನ ಮರ್ತೆ ಕಣ್ರಿ? ನಿನ್ನ ತಂಗಿ ಗಾಯತ್ರಿನ. ಅದು ನನ್ನ ಮನ್ಸಲ್ಲಿ ಕೂಡ ಆ ಆಲೋಚನೆ ಇದೆ ಕಣ್ರಿ. ಆದ್ರೆ ನಾನು ಸ್ವಾರ್ಥವಾಗಿ ಆಲೋಚನೆ ಮಾಡ್ತಿದ್ದೀನಿ ಅಂತ ಅಜಯ್ ಯೋಚನೆ ಮಾಡಿದ್ರೆ? ಇದ್ರಲ್ಲಿ ಸ್ವಾರ್ಥ ಏನಿದೆ ಹೇಳು, ನಾನೋಗಿ ಅಜಯ್ನ ಕೇಳ್ತೀನಿ. ಹೀಗೆ ಅಜಯ್ ಬಳಿ ಹೋಗಿ ಕೇಳಿದ. ಅಣ್ಣ, ನನ್ನ ಮನ್ಸಲ್ಲೂ ಅದೇ ಇತ್ತು, ಆದ್ರೆ ಅತ್ತಿಗೆ ಜೊತೆ ಹೇಗೆ ಕೇಳೋದು ಅಂತ ಯೋಚನೆ ಮಾಡ್ತಿದ್ದೆ. ಓಹೋ ಶುಭಂ, ಇನ್ನು ಸ್ವಲ್ಪ ದಿನದಲ್ಲೇ ನಿನಗೂ ಗಾಯತ್ರಿಗೂ ಮದುವೆ. ಹೀಗೆ ಅದೇ ವಿಷಯವನ್ನು ಶ್ವೇತನ ಬಳಿ ಹೇಳಿದ. ಹೀಗೆ ಸ್ವಲ್ಪ ದಿನದಲ್ಲಿ ಗಾಯತ್ರಿ ಅಜಯ್ಗೆ ಮದುವೆಯಾಯಿತು. ಗಾಯತ್ರಿ ಶ್ವೇತನ ಹಾಗೆ ಒಳ್ಳೆ ಹುಡುಗಿ ಅಲ್ಲ, ಅವಳಿಗೆ ಸ್ವಲ್ಪ ಹೊಟ್ಟೆ ಕಿಚ್ಚು ಇದ್ದೇ ಇರ್ತಾ ಇತ್ತು. ಒಂದು ದಿನ ಅಜಯ್ ಹೊರಗಡೆ ಹೋಗುವಾಗ ಶ್ವೇತಾ ಅವನನ್ನು ನೋಡಿ, ಅಜಯ್ ಹೊರಗಡೆ ಹೋಗ್ತಿದ್ಯಪ್ಪ, ಬರುವಾಗ ಈ ಚೀಟಿಯಲ್ಲಿರುವ ವಸ್ತುಗಳನ್ನ ತಗೋಬಾ ಹಾಗೆ ಹೇಳಿ ಚೀಟಿನ ಕೊಟ್ಲು. ಆ ಮಾತನ್ನು ಪಕ್ಕದಲ್ಲೇ ಇದ್ದ ಗಾಯತ್ರಿ ಕೇಳಿಸ್ಕೊಂಡ್ಲು. ಶ್ವೇತಾ ಹೇಳಿದ ಹಾಗೆ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಬಂದ. ಆ ದಿನ ನಿದ್ರೆ ಮಾಡುವ ಮೊದಲು ಗಾಯತ್ರಿ ಅಜಯ್ ಬಳಿ ಬಂದು, ಅಯ್ಯೋ, ನನ್ನ ಅಕ್ಕ ಶ್ವೇತಾ ಇಷ್ಟೊಂದು ಸ್ವಾರ್ಥಿ ಅಂತ ಆಲೋಚನೆ ಮಾಡ್ಲಿಲ್ಲ. ಅಯ್ಯೋ, ಯಾಕೆ ಗಾಯತ್ರಿ ಈ ರೀತಿಯೆಲ್ಲ ಮಾತಾಡ್ತಿದ್ದೀಯಾ? ತುಂಬಾ ವಸ್ತುಗಳನ್ನ ತಗೋಬರ್ಲಿಕ್ಕೆ ಹೇಳಿ ನಿಮ್ ಜೊತೆ ಚೀಟಿ ಕೊಟ್ರಲ್ವಾ, ಆದ್ರೆ ಅದಕ್ಕೆ ಹಣ ಎಲ್ಲಾದ್ರೂ ಕೊಟ್ರಾ? ಅದೆಲ್ಲ ಏನೂ ಇಲ್ಲ ಗಾಯತ್ರಿ, ನನ್ನ ಓದ್ಸ್ಲಿಕ್ಕೆ ಅವರಿಬ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಿನಗೆ ಗೊತ್ತಾ? ಅದ್ರಲ್ಲಿ ಇದು ನೋಡಕ್ಕೋದ್ರೆ ಏನೂ ಇಲ್ಲ. ಓದ್ಸಿದ್ರೆ ಜೀವನ ಪೂರ್ತಿ ಅವರಿಗೇನೆ ಸೇವೆ ಮಾಡ್ಬೇಕಾ? ಅದೆಲ್ಲ ಏನಿಲ್ಲ, ಅವ್ರವ್ರ ಜೀವನನ ಅವ್ರವ್ರು ನೋಡ್ಕೋಬೋದು. ಪ್ರತಿಯೊಬ್ಬರಿಗೂ ಅವರದೇ ಜೀವನ ಇದೆ ಅಲ್ವಾ? ಹೀಗೆ ಗಾಯತ್ರಿ ಇರುವ ಇಲ್ಲದಿರುವ ವಿಷಯವನ್ನು ಅಜಯ್ಗೆ ಹೇಳಿದ್ಲು. ಅಲ್ಲೇ ನಿಂತಿದ್ದ ಶ್ವೇತಾ ಆ ಮಾತುಗಳನ್ನು ಕೇಳಿಸಿಕೊಂಡಳು. ಆ ಮಾತನ್ನು ಕೇಳಿಸಿಕೊಂಡು ತುಂಬಾನೇ ದುಃಖಪಟ್ಲು. ಹೀಗೆ ಗಾಯತ್ರಿ ಅಜಯ್ನ ಸಂಪಾದನೆಯಲ್ಲಿ ಇಡೀ ಫ್ಯಾಮಿಲಿ ಕೂಡ ಕೂತ್ಕೊಂಡು ತಿಂತಾ ಇದೆ ಅಂತ ಒಂದು ದಿನ ಅಜಯ್ ಮನೆಯಲ್ಲಿ ಇಲ್ಲದ ಸಮಯವನ್ನು ನೋಡಿ, ಇನ್ನು ಎಷ್ಟು ದಿನ ಅಂತ ನನ್ನ ಗಂಡ ಸಂಪಾದನೆ ಮಾಡಿದ ಹಣದಲ್ಲೇ ನೀವು ಕೂತು ತಿಂತೀರಾ? ಇದೆಲ್ಲ ಒಂದ್ ಜೀವನನಾ? ಹಾಗೆ ಅಂತ ಹೇಳಿದ್ಲು. ಆ ಮಾತನ್ನು ಕೇಳಿ ಶ್ವೇತಾ ಗಿರೀಶ ತುಂಬಾನೇ ದುಃಖಪಟ್ಟು ಆ ದಿನಾನೇ ಆ ಮನೆಯನ್ನು ಬಿಟ್ಟು ಒಂದು ನದಿಯ ತೀರದಲ್ಲಿ ಒಂದು ಗುಡಿಸಲ ಮನೆಯಲ್ಲಿ ವಾಸ ಮಾಡಲು ಹೋದ್ರು. ನನ್ನನ್ನು ಕ್ಷಮಿಸ್ರಿ, ನನ್ನ ತಂಗಿಯಿಂದ ನೀವು ಇಷ್ಟು ಮಾತು ಕೇಳ್ಬೇಕಾಯಿತು. ಅಯ್ಯೋ, ಅದೇನೂ ಇಲ್ಲ ಶ್ವೇತಾ, ನಿನ್ನ ತಂಗಿ ಹೇಳಿದು ಕೂಡ ನಿಜ ತಾನೇ. ನಾವು ಇನ್ನು ಎಷ್ಟು ದಿನ ಅಂತ ಅವನ ಸಂಪಾದನೆಯಲ್ಲಿ ಕೂತು ತಿನ್ನೋದು? ಹೀಗೆ ಮತ್ತೆ ಬಟ್ಟೆ ಹೊಲಿಯಲು ಆರಂಭಿಸಿದ. ಮನೆಗೆ ಬಂದ ಅಜಯ್ ಜೊತೆ ಗಾಯತ್ರಿ, ರೀ, ನಿಮ್ಮ ಅಣ್ಣ ನನ್ನ ಅಕ್ಕ ನಿನ್ನ ಗಂಡನ ಸಂಪಾದನೆಯಲ್ಲಿ ನಾವು ಕೂತು ತಿನ್ಬೇಕಾ ಅಂತ ಹಣೆ ಬರಹ ನಮಗೇನು ಬೇಕಾಗಿಲ್ಲ ಅಂತ ಮನೆ ಬಿಟ್ಟು ಹೊರಟೋದ್ರು ಕಣ್ರಿ. ಹೀಗೆ ಗಾಯತ್ರಿ ಬಾಯಿಗೆ ಬಂದ ವಿಚಾರವನ್ನು ಸುಳ್ಳು ಹೇಳಿದ್ಲು. ಅದೇ ವಿಚಾರವನ್ನು ಅಜಯ್ ನಂಬಿ ಅವಳ ಗಾಳಕ್ಕೆ ಬಿದ್ದು ಹೋದ. ಸ್ವಲ್ಪ ದಿನದಲ್ಲೇ ಅಜಯ್ ಕಾರ್ ತಗೊಂಡ. ಗಾಯತ್ರಿ ಕಾರಿನಲ್ಲಿ ಬಂದು ಶ್ವೇತಾ ಮನೆ ಮುಂದೆ ಇಳಿದ್ಲು. ಅಯ್ಯೋ ಅಕ್ಕ, ನಿಮ್ನ ಈ ಪರಿಸ್ಥಿತಿಯಲ್ಲಿ ನೋಡ್ಲಿಕ್ಕೆ ನಂಗೆ ತುಂಬಾ ಬೇಜಾರಾಗ್ತದೆ ಅಕ್ಕ. ಈ ದುರ್ವಾಸನೆಯಲ್ಲಿ ಹೇಗೆ ಇಲ್ಲಿ ಇದ್ದೀರಾ? ಸರಿ ಸರಿ, ಬಟ್ಟೆ ಹೊಲಿಯೋರು ಇಂಥ ಜಾಗದಲ್ಲಿ ತಾನೇ ಇರ್ಬೇಕು. ಸರಿ, ನಮಗೆ ಮುಂದಿನ ವಾರ ಒಂದು ಫಂಕ್ಷನ್ಗೆ ಹೋಗ್ಬೇಕು. ಈ ಬಟ್ಟೆ ನಿಮಗೆ ಕೊಟ್ರೆ ನಿಮಗೂ ಹಣ ಸಿಗುತ್ತೆ ಅಲ್ಲ, ನಮಗೆ ಈ ಬಟ್ಟೆನ ಹೊಲ್ದು ಕೊಡಿ. ಗಾಯತ್ರಿಯ ಮಾತು ಕೇಳಿ ಶ್ವೇತನಿಗೆ ತುಂಬಾ ಕೋಪ ಬಂತು. ನಮಗೆ ನಿಮ್ಮಂತವರ ಬಟ್ಟೆ ಹೊಲಿಬೇಕಾದ ಅವಶ್ಯಕತೆ ಇಲ್ಲ, ಈ ಬಟ್ಟೆನ ತಗೊಂಡೋಗಿ ಎಲ್ಲಿಯಾದ್ರೂ ಹೊಲ್ಸ್ಕೊಳ್ಳಿ ಹೀಗೆ ಹೇಳಿದ್ಲು ಶ್ವೇತಾ. ಅಯ್ಯೋ, ಒಂದು ಕಾಲುವೆಯ ಮಧ್ಯೆ ಜೀವನ ಮಾಡಿದ್ರು ನಿಮಗೆ ಇಷ್ಟೊಂದು ದುರಂಕಾರ ಇರಬಾರ್ದು. ಹೀಗೆ ಅಲ್ಲಿಂದ ಹೊರಟೋದ್ಲು. ಅಜಯ್ ಮತ್ತಷ್ಟು ಸಾಲ ಮಾಡಿ ಅವನ ಮನೆ ಮೇಲೆ ಇನ್ನೊಂದು ಮನೆಯನ್ನು ಕಟ್ಟಿದ. ಹೀಗೆ ಮನೆಯ ಗೃಹ ಪ್ರವೇಶಕ್ಕೆ ಅಕ್ಕನನ್ನು ಕರೆಯಲು ಬಂದ ಗಾಯತ್ರಿ ಗಾಯತ್ರಿಯನ್ನು ನೋಡಿದಾಗ ಶ್ವೇತನಿಗೆ ಕೋಪ ಬಂದು, ಯಾಕೆ ಇಲ್ಲಿಗೆ ಬಂದೆ? ಅಯ್ಯೋ, ಯಾಕಕ್ಕ ಅಷ್ಟು ಜೋರಾಗಿ ಕಿರ್ಚ್ತಾ ಇದ್ದೀಯಾ? ನೀನು ಬೇಜಾರ್ ಮಾಡ್ಬೇಡ, ನಾವು ಒಂದು ಹೊಸ ಮನೆನ ಕಟ್ಟಿದ್ದೀವಿ, ಅದು ನಾಡಿದ್ದು ಗೃಹ ಪ್ರವೇಶವಿದೆ, ಅದಕ್ಕೆ ಆ ಗೃಹ ಪ್ರವೇಶಕ್ಕೆ ನೀವು ಬನ್ನಿ ಅಂತ ಕರಿಯಕ್ಕೆ ಬಂದೆ. ಹೀಗೆ ಗಾಯತ್ರಿ ಶ್ವೇತನ ಬಳಿ ಬಂದು ಹೇಳಿ ಅಲ್ಲಿಂದ ಹೊರಟೋದ್ಲು. ಹೀಗೆ ಪ್ರತಿ ಸಲ ಬಂದು ಬಂದು ಅವಳ ಅಹಂಕಾರವನ್ನು ತೋರಿಸ್ತಾ ಇದ್ಲು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಅಜಯ್ ಕೆಲ್ಸ ಮಾಡ್ತಿರುವ ಕಂಪನಿಯಲ್ಲಿ ನಷ್ಟ ಬಂದು ಅಜಯ್ನ ಹಾಗೆ ಸ್ವಲ್ಪ ಜನರನ್ನು ಕೆಲ್ಸದಿಂದ ತೆಗ್ದಾಕಿದ್ರು. ಕೆಲಸ ಹೋದಾಗ ಸಾಲಗಾರರೆಲ್ಲ ಬಂದು ಒಬ್ಬ ಕಾರನ್ನು ತೆಗೆದುಕೊಂಡು ಹೋದ, ಇನ್ನೊಬ್ಬ ಬಂದು ಅವನ ಮನೆಯನ್ನು ತೆಗೆದುಕೊಂಡು ಹೋದ. ಹೀಗೆ ಇವರು ಸಾಲ ಜಾಸ್ತಿಯಾಗಿ ನಡು ರಸ್ತೆಗೆ ಬಂದು ನಿಂತ್ರು. ರೀ, ನಿಮ್ಗೆ ಅಜಯ್ ಬಗ್ಗೆ ವಿಷಯ ಗೊತ್ತಾಯ್ತಾ? ಅವನ ಕೆಲ್ಸ ಹೋಯ್ತಂತೆ.
ಆ ಆ, ಗೊತ್ತಾಯ್ತು. ಮನೆ ಕೂಡ ಇಲ್ಲದೆ ಇವಾಗ ರಸ್ತೆಯಲ್ಲಿ ನಿಂತಿದಾರಂತೆ. ಪಾಪ ಕಣ್ರಿ ಅಜಯ್, ಅವನ್ನ ಈ ಮನೆಗೆ ಕರೆಯೋಣ. ನಿನ್ನ ತಂಗಿ ಹೇಳಿದ ಮಾತ್ನೆಲ್ಲ ಮರ್ತೋಗ್ಬಿಟ್ಟಾ? ಮಾತಾಡಿದ್ದು ನಮ್ಮವ್ರೇ ಅಲ್ವರಿ, ನಾವು ಹೋಗಿ ಅವ್ರನ್ನ ಮನೆಗೆ ಕರ್ಕೊಂಬರೋಣ. ಗಿರೀಶ್ ಕೂಡ ಸರಿ ಅಂತ ಹೇಳಿ ಅಜಯ್ ಮತ್ತು ಗಾಯತ್ರಿಯನ್ನು ಮನೆಗೆ ಕರ್ಕೊಂಬಂದ. ಗಾಯತ್ರಿ ಯಾವ ಮನೆಯನ್ನು ದುರ್ವಾಸನೆ ಮನೆ ಅಂತ ಗೇಲಿ ಮಾಡಿದ್ಲೋ ಅದೇ ಮನೆಯಲ್ಲಿ ವಾಸ ಮಾಡ್ತಿದ್ಲು. ಶ್ವೇತಾ ಮತ್ತು ಗಿರೀಶ ಅವರನ್ನು ನೋಡ್ಕೊಳ್ತಿದ್ರು. ಲೇ, ನೀನೇನು ಚಿಂತೆ ಮಾಡ್ಬೇಡ. ಈ ಕೆಲ್ಸ ಹೋದ್ರೆ ಇನ್ನೊಂದು ಕೆಲ್ಸ, ನಿನ್ಗೆ ಕೆಲ್ಸ ಸಿಗುವವರೆಗೂ ಇಲ್ಲೇ ಇರು. ಹಾಗೆ ಹೇಳಿದ ಗಿರೀಶ. ಗಾಯತ್ರಿಗೆ ಅವಳು ಮಾಡಿದ ತಪ್ಪಿನ ಅರಿವಾಗಿ ಹೋಗಿ ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ಲು. ಅಕ್ಕ, ನನ್ನನ್ನು ಕ್ಷಮಿಸಿ, ನಿಮ್ಗೆ ಹೇಳ್ಬಾರ್ದ ಮಾತೆಲ್ಲ ಹೇಳ್ಬಿಟ್ಟೆ. ಹೀಗೆ ತುಂಬಾ ಅಳ್ತಾ ಇದ್ಲು. ಮತ್ತೆ ಅಜಯ್ಗೆ ಒಂದು ಒಳ್ಳೆ ಕೆಲ್ಸ ಕೂಡ ಸಿಕ್ತು. ಹೀಗೆ ಎಲ್ಲರೂ ಸೇರಿ ಒಂದೇ ಮನೆಯಲ್ಲಿ ಸಂತೋಷವಾಗಿ ಜೀವನ ಮಾಡ್ತಿದ್ರು.